ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಟಕ ರಾಶಿಯವರ ಜೂನ್ ತಿಂಗಳ ಗೋಚಾರ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕಟಕ ರಾಶಿಯವರೇ, ನಿಮಗೆ ಗುರುಬಲ ಇರೋದಿಲ್ಲ. ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕಾಗಲಿ, ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಆಗಲಿ ಶುಭ ಸಮಯ ಇರೋದಿಲ್ಲ. ನೋಡಿಕೊಂಡು ಸರಿಯಾದ ನಿರ್ಧಾರ ತೆಗೆದುಕೊಂಡು ಯಾರಾದರೂ ಏನಾದರೂ ವ್ಯವಹಾರ ಮಾಡಬೇಕು ಅಂತ ಇದ್ದರೆ ನಿಮ್ಮ ಕುಟುಂಬದಲ್ಲಿ ಯಾರಿಗೆ ಗುರುಬಲ ಇರ್ತದೋ ಅಂಥವರು ನಿಮಗೆ ಸಂಬಂಧಿಸಿದ ವ್ಯವಹಾರವನ್ನು ಮಾತುಕತೆ ಆಡೋದು ತುಂಬ ಒಳ್ಳೆಯದು. ಗುರುಬಲ ಇಲ್ಲದೇ ಇರೋದ್ರಿಂದ ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಕಾನ್ಸಂಟ್ರೇಷನ್ಸ್ ಬರೋದಿಲ್ಲ. ಸಾಧ್ಯ ಆದರೆ ಇವರು ಗುರು ರಾಘವೇಂದ್ರ ಸ್ವಾಮಿಯ ಪೂಜೆ ಮಾಡ್ತಕ್ಕಂಥದ್ದು ಅಥವಾ ಸರಸ್ವತಿ ದೇವಿಯ ಪೂಜೆ ಅಥವಾ ಗಣಪತಿ ದೇವರಿಗೆ ಗರಿಕೆ ಪತ್ರೆ, ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿ ಓಂ ಗಂ ಗಣಪತಿಯೇ ನಮಃ ಈ ಮಂತ್ರವನ್ನು ಜಪಿಸ್ತಕ್ಕಂಥದ್ದು. ಪೂರ್ವ ಅಥವಾ ಈಶಾನ್ಯ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡ್ಕೊಂಡು ಓದೋದು ಭಾಳ ಉತ್ತಮ. ಓದಿದ್ದು ಕೆಲವು ಸಂದರ್ಭಗಳಲ್ಲಿ ಮರ್ತೋಗ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಸರಿಯಾದ ರೀತಿಯಲ್ಲಿ ನೀವು ಓದ್ಕೊಂಬೋದು ತುಂಬ ಉತ್ತಮ. ಹಾಗೆ ವಿಶೇಷವಾಗಿ ನೀವು ಯಾರಿಗಾದರೂ ಹಣ ಕೊಟ್ಟಿದ್ರೆ ಅಥವಾ ನಿಮಗೇನಾದರೂ ಅವರಿಂದ ಇಂಥ ದಿವಸ ಹಣ ಕೊಡ್ತೀವಿ ಅಂತ ಹೇಳಿದ್ರೆ ಅಂಥ ಸಮಯಕ್ಕೆ ಹಣ ಬರ್ತಕ್ಕಂಥದ್ದು ಸಾಧ್ಯತೆ ಕಡಿಮೆ ಇರ್ತದೆ. ಆದ್ದರಿಂದ ತುಂಬ ಎಚ್ಚರಿಕೆಯನ್ನು ವಹಿಸಿ. ಸಾಧ್ಯ ಆದರೆ ಸಾಯಿಬಾಬಾ ಮಂದಿರ, ವಿಷ್ಣುವಿನ ಕ್ಷೇತ್ರಗಳಲ್ಲಿ ಅಥವಾ ಈಶ್ವರನ ಸಾನ್ನಿಧ್ಯಗಳಲ್ಲಿ ಗುರುವಾರಗಳಂದು ಪೂಜೆ ಮಾಡ್ತಕ್ಕಂಥದ್ದು, ದತ್ತಾತ್ರೇಯ ಸ್ತೋತ್ರ ಪಾರಾಯಣ ಮಾಡ್ತಕ್ಕಂಥದ್ದು ಅಥವಾ ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ ಮಾಡೋದು ಒಳ್ಳೆಯದು. ಇನ್ನು ವಿಶೇಷವಾಗಿ ಭೂಮಿಗೆ ಸಂಬಂಧಪಟ್ಟ ವ್ಯಾಜ್ಯ ಅಥವಾ ಪೊಲೀಸ್ ಕೇಸ್ ಇದ್ದಾಗ ಅಥವಾ ಕೋರ್ಟಿಗೆ ಸಂಬಂಧಿಸಿದಂಥ ವ್ಯಾಜ್ಯ ವ್ಯವಹಾರಗಳಿದ್ದಾಗ ಸೌಜನ್ಯಯುತವಾಗಿ ಅದನ್ನು ಪರಿಹಾರ ಮಾಡ್ಕೊಂಬೋದು ಬಹಳ ಉತ್ತಮ.
ಅಥವಾ ನೀವು ಗಡಿಬಿಡಿಯ ನಿರ್ಧಾರ ತೆಗೆದುಕೊಂಡ್ರೆ ಅದು ನಿಮ್ಮಂತೆ ಆಗೋದು ತುಂಬ ಕಷ್ಟ ಸಾಧ್ಯ. ನಷ್ಟಕ್ಕೆ ಮತ್ತು ಕಷ್ಟಕ್ಕೆ ಕಾರಣವಾಗುವ ಸಾಧ್ಯತೆ ಇರೋದ್ರಿಂದ ತುಂಬ ಎಚ್ಚರಿಕೆ ವಹಿಸಿ. ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಮಾಡಿಸ್ತಕ್ಕಂಥದ್ದು ಒಳ್ಳೆಯದು. ಇಲ್ಲ ನಿಮ್ಮ ಹತ್ತಿರದ ನಾಗನ ಸಾನ್ನಿಧ್ಯಗಳಲ್ಲಿ ಮಂಗಳವಾರಗಳಂದು ಅಥವಾ ಷಷ್ಠಿ ಪಂಚಮಿಯೊಂದು ಅಥವಾ ಆಶ್ಲೇಷ ನಕ್ಷತ್ರ ಇರೋ ದಿನ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಿರ್ತಕ್ಕಂಥ ದಿನಗಳಲ್ಲಿ ನಾಗದೇವರಿಗೆ ಹಾಲಿನ ಅಭಿಷೇಕ ಅಥವಾ ಎಳನೀರಿನ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಅಥವಾ ಪಂಚಾಮೃತದ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಉತ್ತಮವಾಗಿ ಇರ್ತದೆ. ಅಥವಾ ಸುಬ್ರಹ್ಮಣ್ಯ ದೇವರ ಮಂದಿರಗಳಲ್ಲಿ ಮಂಗಳವಾರಗಳಂದು ಸುಬ್ರಹ್ಮಣ್ಯ ದೇವರಿಗೆ ಕೆಂಪು ಹೂಗಳನ್ನು ಅರ್ಪಣೆ ಮಾಡಿ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಬೋದು ಭಾಳ ಉತ್ತಮ. ಈ ನಾಗದೋಷದ ಎಫೆಕ್ಟಿಂದ ನಿಮಗೆ ಆರೋಗ್ಯದಲ್ಲೂ ತುಂಬ ಏರುಪೇರುಗಳು ಉಂಟಾಗುವ ಸಾಧ್ಯತೆ ಇರ್ತದೆ. ಅಪರಿಚಿತರಿಂದ ತೊಂದರೆ ಆಗುವ ಸಾಧ್ಯತೆಗಳು ಇರ್ತದೆ. ದೂರ ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಷ್ಟ ಆಗ್ತಕ್ಕಂಥದ್ದು ಅಥವಾ ಒಡವೆ, ವಸ್ತ್ರ ಅಥವಾ ಮೊಬೈಲ್ ಕಳವಾಗುವ ಸಾಧ್ಯತೆಗಳಿರೋದ್ರಿಂದ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸೋದು ಉತ್ತಮ. ಮನೆ ಕಟ್ಟೋದಕ್ಕೆ ಆಗಿರ್ಬೋದು ಅಥವಾ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಿಸಿದ ವಿಚಾರಗಳಾಗಿರ್ಬೋದು ಅಥವಾ ನೀವೇನಾದರೂ ಹೊಸ ಅಭಿಪ್ರಾಯ ಅಥವಾ ಹೊಸ ಏನಾದರೂ ಕಾರ್ಯ ಮಾಡಬೇಕು ಅಂತ ಇದ್ದರೆ ಅದರ ಡಿಸ್ಕಷನ್ ಮಾಡ್ತಕ್ಕಂಥ ಸಮಯ ಬಂದಾಗ ಗುರುವಾರ ಅಥವಾ ಸೋಮವಾರ ಅಥವಾ ಭಾನುವಾರಗಳಂದು ಶುಭ ಸಮಯದಲ್ಲಿ ಮಾತಾಡಿಕೊಂಡು ಶುಭ ಮುಹೂರ್ತದಲ್ಲಿ ಪ್ರಾರಂಭ ಮಾಡೋದು ಭಾಳ ಉತ್ತಮ. ಇಲ್ಲಿ ನಿಮ್ಮ ಸಮಯ ಯಾವ ರೀತಿಯಲ್ಲೂ ಉತ್ತಮವಾಗಿ ಇರೋದಲ್ಲೇ ಇರೋ ಕಾರಣ ಅನೇಕ ರೀತಿಯ ಸಮಸ್ಯೆಗಳು, ನಷ್ಟ ಕಷ್ಟಗಳು ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಶನಿ ಭಗವಾನರಿಗೂ ಪೂಜೆ ಕೊಡೋದು ಒಳ್ಳೆಯದು. ಸಾಧ್ಯ ಆದರೆ ಆ ಮಾರುತಿ ದೇವರಿಗೆ ನೀವು ಬಿಲ್ವಪತ್ರೆ ಹಾರ ಹಾಕ್ಸೋದು ಅಥವಾ ಬಿಲ್ವಪತ್ರೆ ಹಾರ, ತುಳಸಿ ಪತ್ರೆ ಹಾರವನ್ನು ಹಾಕಿಸಿ ಪೂಜೆ ಕೊಟ್ಟು ಸಿಂಧೂರಾರ್ಚನೆ ಮಾಡಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಭಾಳ ಉತ್ತಮವಾಗಿ ಇರ್ತದೆ. ವಿಶೇಷವಾಗಿ ಯಾವುದೇ ವಿಚಾರಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ನಿಮ್ಮ ಹತ್ರ ಪೂರ್ಣ ಪ್ರಮಾಣದ ವ್ಯವಸ್ಥೆ ಇಲ್ಲದೇ ಇದ್ದಾಗ ಆ ವ್ಯವಹಾರಗಳಲ್ಲಿ ತಲೆ ತೂರಿಸಿ ಅಥವಾ ಜಾಮೀನು ಕೊಡೋದಾಗಿರ್ಬೋದು, ಬೇರೆಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸಹಾಯ ಮಾಡ್ತಕ್ಕಂಥದ್ದಾಗಿರ್ಬೋದು, ನೀವು ಅಂದುಕೊಂಡ ಸಮಯಕ್ಕೆ ಆ ಹಣ ಆಗಲಿ ಆ ವ್ಯವಹಾರಗಳಾಗಲಿ ಪೂರ್ಣ ಆಗದೇ ಇರುವ ಕಾರಣಕ್ಕೋಸ್ಕರ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ವಿಶೇಷವಾಗಿ ಗುರು ಭಗವಾನರಿಗೆ ಪರಿಹಾರ ಮಾಡ್ಕೊತಕ್ಕಂಥದ್ದು, ಶನಿ ಭಗವಾನರಿಗೆ ಪರಿಹಾರ ಮಾಡ್ಕೊತಕ್ಕಂಥದ್ದು, ನಾಗದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊಂಬೋದು ಭಾಳ ಉತ್ತಮ.
ವಿಶೇಷವಾಗಿ ನೀವು ದೇವಿಯ ಆರಾಧನೆ ಮಾಡ್ತಕ್ಕಂಥದ್ದು, ದೇವಿಯ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದ್ರಿಂದ ನೆಗೆಟಿವ್ ಕಡಿಮೆ ಆಗಿ ಶುಭ ಫಲಗಳು ಸಿಗುವ ಸಾಧ್ಯತೆಗಳು ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.